ಕಶ್ಯಪ್ ಅವರು, ನಿಮಗಿರುತ್ತೆ ನನ್ನ ಪ್ರಶ್ನೆ. ಈಗ ಇಲ್ಲಿ ಅದು ಪಾರ್ವತೀಶ್ವರ್ ಮಾತಾಡಿದ್ದಾಗಲಿ ಅಥವಾ ಅರುಣ್ ಜೋ ಜೋಶಿ ಅವ್ರು ಮಾತಾಡಿರೋ ವಿಚಾರಗಳ ಬಗ್ಗೆ ಆಗಲಿ, ಇಲ್ಲಿ ಏನು ವಿಷಯ ಬರ್ತಿದೆ ಅಂತ ಹೇಳಿದ್ರೆ, ಒಳಗಡೆ ಏನೇನೋ ನಡೆಯುತ್ತೆ ನಡೆಯುತ್ತೆ ನಡೆಯುತ್ತೆ, ವಿಚಾರ ಬಿತ್ತುತ್ತಾರೆ, ಈ ಥರದೊಂದು ಅವರಲ್ಲಿ ಅಕ್ಸೆಪ್ಟೆನ್ಸ್ ಬಂದುಬಿಟ್ಟಿದೆ. ಒಂದೇ ಹಿಂದೂ ದೇಶ, ಹಿಂದೂ ರಾಷ್ಟ್ರ, ಒಂದೇ ಒಂದು ಭಾರತ ಅಥವಾ ಹಿಂದಿ ರಾಷ್ಟ್ರಭಾಷೆ, ಈ ಒಂದು ವಿಚಾರಧಾರೆಗಳವರಲ್ಲಿದೆ. ಅದನ್ನು ಬಿತ್ತಿ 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 ಒಳಗಡೆಯಿಂದ ನರ್ಸರಿಯಿಂದ ಎಲ್ಲರನ್ನೂ ಆಚೆ ಹಾಕ್ತಾರೆ ಅವರು. ಅಲ್ಲಿಂದ ಬಂದು ಅದೆಲ್ಲ ದೊಡ್ಡ ಹೆಮ್ಮರಗಳಾಗಿ ಬೆಳೀತವೆ. ಈ ಒಂದು ವಿಚಾರ ಅಂತ ಬಂತು. ನೀವು ಇದಕ್ಕೆ ಏನಾದರೂ ಈ ಥರದ ವಿಚಾರಧಾರೆಗಳಿಂದ ಸಂವಿಧಾನ ವ್ಯವಸ್ಥೆಗೋ ಒಂದು ಸಮಾಜಕ್ಕೋ ಒಂದಷ್ಟು ಜನಗಳಿಗೋ ತುಂಬ ತೊಂದರೆ ಆಗಿದೆ, ಮಾನಸಿಕ ಕ್ಷೋಭೆಗೆ ಒಳಗಾಗ್ಬಿಟ್ಟಿದ್ದಾರೆ ಅವರು, ಆಘಾತಕ್ಕೆ ಒಳಗಾಗಿದ್ದಾರೆ ಅಂಥೇಳಿ ಒಂದು ಎವಿಡೆನ್ಸ್ ಏನಾದರೂ ಇಟ್ಕೊಂಡು ಆರ್ ಎಸ್ ಎಸ್ ಶಾಖೆಗಳೇ ಈ ಥರದ ಬೋಧನೆ ಮಾಡಬೇಡಿ ಇನ್ಮೇಲೆ ನೀವು, ಇದು ತಪ್ಪು ಮಾತಾಡ್ತಾ ಇದ್ದೀರಿ, ನೀವು ನೀವು ಅವ್ರ ಬ್ರೈನ್ ವಾಶ್ ಮಾಡ್ತಾ ಇದ್ದೀರಿ, ಆ ಥರದ್ದು ಏನಾದರೂ ಪ್ರೂವ್ ಮಾಡಬೇಕಲ್ಲ ನೀವು.
ನೋಡಿ
ನೀವು ನೀವೇ ಅಂದ್ಕೊಂಡು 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 ಹಾಗೇ ಕಾಲ ಕಳೀತಾ ಇದ್ರೆ ಹೇಗಿದು?
ನೋಡಿ ರಮ ರಮಾಕಾಂತ್ ಅವರೇ, ಒಂದು ರೀಸೆಂಟ್ ಘಟನೆ ಹೇಳ್ತೀನಿ.
ಹ್ಞೂ
ಕಾನ್ಸ್ಟಿಟ್ಯೂಷನ್ ವಿರೋಧಿ ಆರ್ ಎಸ್ ಎಸ್ನವರು, ನಾವು ಸಮಾನತೆಗೋಸ್ಕರ ನಾವು ಸೋಷಿಯೋ ಎಕನಾಮಿಕ್ ಸರ್ವೆ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸಮಾಜದ ಒಂದು ಕಟ್ಟಕಡೆಯ ಸಮುದಾಯಕ್ಕೂ ನಾವೊಂದು ಯೋಜನೆಯನ್ನು, ಅವನ ಸ್ಥಿತಿಗತಿಯನ್ನು ಅರಿಯಲು ಒಂದು ಸರ್ವೆ ಮಾಡ್ತಾ ಇದ್ದೀವಿ.
ಹ್ಞೂ ಸೊ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಇನ್ಕಮ್ ಸರ್ಟಿಫಿಕೇಟ್ ಕೆಲಸ ಮಾಡ್ತಿಲ್ಲ ನಿಮ್ಮದು ಅಂತ, ಇನ್ಕಮ್ ಸರ್ಟಿಫಿಕೇಟ್ ಕೆಲಸ ಮಾಡ್ತಿಲ್ಲ ನಿಮ್ಮದು ಅಂತ.
ಇದೇ ಆರ್ ಎಸ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದು ನಿಮಿಷ. I will I will I will finish my word sir. ಸ ಕಟ್ಟಕಡೆಯ ವ್ಯಕ್ತಿಗೂ ಒಂದು ನಾವು ಒಂದು ಒಂದು ಜಸ್ಟಿಸ್ ಕೊಡಬೇಕು ಅಂತ ಸೋಷಿಯೋ ಎಕನಾಮಿಕ್ ಸರ್ವೆ ಮಾಡ್ತೀವಿ. ಇದೇ ಒಬ್ಬ ಆರ್ ಎಸ್ ಎಸ್ ಪ್ರಾಡಕ್ಟು ಮೇಲ್ವರ್ಗದ ಸಮುದಾಯದ ಬಿ ಜೆ ಪಿಯ ಸಂಸದ ತೇಜಸ್ವಿ ಸೂರ್ಯ ಹಾಗೂ ಪ್ರಹ್ಲಾದ್ ಜೋಶಿ ಆ ಸರ್ವೆಯನ್ನು ಬೈಕಾಟ್ ಮಾಡಿ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ತಳ ಸಮುದಾಯದ ವಿರುದ್ಧವಾದ ಸ್ಟೇಟ್ಮೆಂಟ್ ಅಲ್ವಾ? ಕಾನ್ಸ್ಟಿಟ್ಯೂಷನ್ ವಿರೋಧಿ ಸ್ಟೇಟ್ಮೆಂಟ್ ಅಲ್ವಾ? ಇದೇ socio economic survey Narendra Modi government ಅವರು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ
Is this not against the constitution?
ಈ ತಳ ಸಮುದಾಯದ ಓಲೈಕೆ ಅಲ್ವಾ ಇದು?
ಆ ನೋಡಿ, ಒಂದು ನಿಮಿಷ ಒಂದು ನಿಮಿಷ
ಈಗ ನಿಮ್ಮ ಬಾಯಲ್ಲೇ ಬಂತು. ಒಂದು ನಿಮಿಷ ನಿಮಿಷ ನಾನು ನೀವು ಹೇಳಿದ್ರೆ ನಾನು ಕೇಳಿಸ್ಕೊಂಡು, ನಂದನ್ ನಂದನ್ ಕೇಳಿಸ್ಕೊಳ್ಳಿ. ನೀವೇನು ಹೇಳಿದ್ರಿ ಸ್ಟಾರ್ಟಿಂಗಲ್ಲಿ? ಇದು ಸೋಷಿಯೋ ಎಕನಾಮಿಕ್ಕು ಸರ್ವೆ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಇದರಲ್ಲಿ ತಳ ಸಮುದಾಯ, ಮೇಲ್ ಸಮುದಾಯ, ಮಧ್ಯ ಸಮುದಾಯ ಅಂತ ನೀವೇ ಬಳಸಿಲ್ಲ ಆ ಪದನ. ಹಾಗಿದ್ದ ಮೇಲೆ ಅವರು ಜಾತಿ ಗಣತಿ ಮಾಡೋಕ್ಕೆ ಒಂದು ಸ್ಟೇಟ್ ಗೌರ್ಮೆಂಟ್ಗೆ ಚಾನ್ಸೇ ಇಲ್ಲ, ಸಂವಿಧಾನದಲ್ಲಿ ಅದಕ್ಕೆ ಹಕ್ಕಿಲ್ಲ, ಮಾಡಿದ್ರೆ ಕೇಂದ್ರ ಮಾಡಬೇಕು ಅಂತ ವಿಷಯ ಬಂತು. ಹಾಗಾಗಿ ನೀವು ಇಬ್ಬೊಬ್ರ ಕೈಲಿ ಮಾಡಿಸಿದ್ರಲ್ಲಪ್ಪ, ಕಾಂತರಾಜು ಅವರು, ಹೆಗಡೆ ಅವರೆಲ್ಲ ಮಾಡಿದ್ರಲ್ಲ, ಆ ಸಮೀಕ್ಷೆಗಳಿಗೆ ಸರ್ವೆಗಳಿಗೆ ನಾ ಕವಡೆ ಕಾಸನ್ನು ಕಿಮ್ಮತ್ತು ಕೊಡಲಿಲ್ಲ, ನೀವು ಹೊಸದಿವಾಗ ಶುರು ಮಾಡಿದ್ದೀರಿ. ಆಯಿತು, ಸೋಷಿಯೋ ಎಕನಾಮಿಕ್ ಸರ್ವೆ ಅಂತ ಬಂದಾಗ ನೀವು ಹಾಗೆ ಕರಿತಾ ಇದ್ದೀರಾ. ಈ ಸೋಷಿಯೋ ಎಕನಾಮಿಕ್ ಸರ್ವೆಗಳಲ್ಲಿ ಮನುಷ್ಯನ ಜಾತಿ ಕನ್ಸಿಡರ್ ಮಾಡಬೇಡಿ. ಈ ಊರು, ಈ ಊರಲ್ಲಿ ಇಂಥ ಹೆಸರಿನವರು, ಇಂತಿಂಥ ಮನೆಗಳವ್ರಿಗೆ ತೊಂದರೆಯಲ್ಲಿದ್ದಾರೆ, ಕೊಡಿ ಅವ್ರಿಗೆ ಪರಿಹಾರ ಕೊಡಿ ಸರ್ಕಾರದ ಕಡೆಯಿಂದ. ನಿಮಗಿಲ್ಲಿ ಜಾತಿ ಬೇಕು, ಜಾತಿ ರಾಜಕಾರಣವೂ ಬೇಕು, ಆ ಜಾತಿನ ಓಲೈಸೋಕ್ಕೆ ನಾಳೆ ಎಲೆಕ್ಷನ್ ಬಂದಾಗ ನೋಡ್ರಪ್ಪ ನಿಮ್ಮ ಜಾತಿಗೆ ನಾನು ಇಷ್ಟು ಕೊಟ್ಟೆ ಅನ್ನೋದು ಬೇಕು. ಯಾಕೆ ಈ ದ್ವಂದ್ವ ನಿಮ್ಮಲ್ಲಿಲ್ವಾ? ಈ ತಳ ಸಮುದಾಯದ್ದು ಅಂತ ನಿಮ್ಗೆ ಯಾರು ಹೇಳಿದ್ರು ಇಲ್ಲಿ?
ನೋಡಿ ನೋಡಿ ನೋಡಿ
ನೀವು ನಾನು ತಳ ಸಮುದಾಯ ಸರ್ವೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕಾಗಿತ್ತು, ತಳ ಸಮುದಾಯ ಸರ್ವೆ ಮಾಡ್ತಾ ಇದ್ದೀನಿ ನಾನು ಅಂತ.
ನೋಡಿ ನೋಡಿ ರಮಾಕಾಂತ್ ಅವರೇ, ಒಂದು ತಳ ಸಮುದಾಯ ಒಂದು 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 ನಿಮಿಷ, ತಳ ಸಮುದಾಯ ಒಂದೇ ಅಲ್ಲ, ಎಲ್ಲ ಸಮುದಾಯದ ಸರ್ವೆಯನ್ನು ಮಾಡ್ತೀವಿ.
ಡೈಲಮ್ಮ ಡೈಲಮ.
ಎಲ್ಲ ಸಮುದಾಯದ ಸ್ಥಿತಿಗತಿ ಅರ್ಥ ಮಾಡಿಕೊಂಡು ನಾವು ಅವ್ರಿಗೆ ಯೋಜನೆ ರೂಪಿಸ್ತೀವಿ.
ಕ್ಯಾಸ್ಟ್ ಸರ್ಟಿಫಿಕೇಟ್ ನಿಮ್ಮ ಹತ್ರನೇ ಇದೆಯಲ್ರಿ ಎಲ್ರದೂ.
ನೋಡಿ, ಅವರ ಸ್ಥಿತಿಗತಿ ಇಲ್ವಲ್ಲ ರಮಾಕಾಂತ್ ಅವರೇ ಇವತ್ತು.
ಯಾರ ಸ್ಥಿತಿಗತಿ?
ಅವ್ರ ಅವ್ರ ಅವರ ಇದು ಒಂದು ಫೈನಾನ್ಷಿಯಲ್ ಕಂಡೀಷನ್ ಸ್ಥಿತಿಗತಿ ಇದೆ ಇವತ್ತು ನಮ್ಮ ಹತ್ರ.
ಇನ್ಕಮ್ ಸರ್ಟಿಫಿಕೇಟ್ ನೀವೇ ಇಶ್ಯೂ ಮಾಡ್ತೀರಲ್ಲ, ಬಿ ಪಿ ಎಲ್ ಕಾರ್ಡ್ ಕೊಡೋದು ಯಾರ್ರಿ?
ಅಲ್ಲಲ್ಲ,
ಒಳ್ಳೆ ಕಥೆ ಆಯ್ತಲ್ಲ ನಿಮ್ದು.
ನೋಡಿ ಬಿ ನೋಡಿ ಬಿ ಪಿ ಎಲ್ ಕಾರ್ಡ್ ಅವರು ಇವತ್ತು ನೋಡಿ
ಬಿ ಪಿ ಎಲ್ ಕಾರ್ಡ್ ಕೊಡೋರು ನೀವೇ, ಇನ್ಕಮ್ ಸರ್ಟಿಫಿಕೇಟ್ ಕೊಡೋರು ನೀವೇ, ನರೇಗಾದಲ್ಲಿ ಬಂದು ಬಂದಾಗ ಅವ್ರಿಗೆ ಸ್ಯಾಲ್ರಿ ಕೊಡೋದು ನೀವೇ, ಎಲ್ಲ ನೀವೇ ಕೊಟ್ಬಿಟ್ಟು ಡೇಟಾ ಇಲ್ಲ.
ನೋಡಿ ಇವತ್ತು ನೋಡಿ ನೋಡಿ ಬಿ ಪಿ ಎಲ್ ಕಾರ್ಡ್ ಇರೋನು ಒಬ್ಬ ಆಡಿ ಕಾರ್ಡ್ ಇಟ್ಕೊಂಡಿರ್ತಾನೆ.
ಇದು ನಾಟಕ ಅಲ್ವಾ ಇದು? ಸರ್ವೆ ಮಾಡ್ತಿರೋದು ನೀವು. ಹಾಂ, ಕಾರ್ಡ್ ಬ್ಯಾನ್ ಮಾಡಿ, ಕಾರ್ಡ್ ಬ್ಯಾನ್ ಮಾಡ್ರಿ, ಒಳ್ಳೆ ಕಥೆ ಆಯ್ತಲ್ಲ.
ಹಂಗಾಗಿದೆ ನಮ್ಮ ಸಮುದಾಯ. ನೋಡಿ, ಅದನ್ನು ಮಾಡಿದ್ವಲ್ಲ, ಅರವತ್ತು ಲಕ್ಷ ಅರವತ್ತು ಲಕ್ಷ ಬ್ಯಾನು ನೋಡಿ, ಅರವತ್ತು ಲಕ್ಷ ಕಾರ್ಡ್ ನೋಡಿ ಕಮ್ ನೋಡಿ ನೋಡಿ coming back to the subject Ramakant ಅವರೇ, let's not get deviated.
ಕಾರ್ಡ್ ಬ್ಯಾನ್ ಮಾಡೋಕ್ಕೂ ಒಂದು ಭಯ ನಿಮಗೆ, ಅಯ್ಯೋ ಎಲ್ಲಿ ನಮ್ಮ ಓಟ್ ಬಿದ್ದೋಗ್ಬಿಡುತ್ತೋ, ಬರ್ರಿ ಓಟು ಓಟು ಓಟು.
ಇವತ್ತು ಈ ಸರ್ವೆ, ಈ ಸೋಷಿಯೋ ಎಕನಾಮಿಕ್ ಸರ್ವೆ ನಾವು ಪ್ರತಿ ಸಮುದಾಯದನ್ನು, I will correct my statement, ಎಲ್ಲ ಸಮುದಾಯದ ಸೋಷಿಯೋ ಎಕನಾಮಿಕ್ ಸರ್ವೆ ಮಾಡ್ತಿದ್ದೀವಿ ನಾವು. ಇದನ್ನು ವಿರೋಧಿಸ್ತಿರೋರು ತೇಜಸ್ವಿ ಸೂರ್ಯ, ಬೆಂಗಳೂರು ಉತ್ತರದ ಸಾರಿ ದಕ್ಷಿಣದ ಬಿ ಜೆ ಪಿ ಸಂಸದ. ಅವನು ಆರ್ ಎಸ್ ಎಸ್, ಅವರು R S S product. He is against the constitution, he speaking against the constitution.
ಹ್ಞೂ
Second, ಇದೇ ಶ್ರೀರಾಮ ಸೇನೆಯ ಒಬ್ಬ ವ್ಯಕ್ತಿ ಮಾಸ್ಟರ್ ಮೈಂಡ್ ಆಫ್ ಗೌರಿ ಲಂಕೇಶ್ ಹತ್ಯೆ, ನಾವಲ್ಲ ನಾವಲ್ಲ ಅಂತಾರಲ್ಲ, ಇದೇ ಬಿ ಜೆ ಪಿ ಒಂದು ಫಂಕ್ಷನ್ ಮಾಡ್ತು ಮದ್ದೂರಲ್ಲಿ ಗಲಾಟೆ ಆದಾಗ, ಕೆ ಟಿ ನವೀನ್ ಅಂತ, he was the mastermind of Gauri Lankesh ಹತ್ಯೆ, ಅವನ ಜೊತೆ ಸ್ಟೇಜ್ ಶೇರ್ ಮಾಡಿದ್ದಾರೆ ಇದೇ ಬಿ ಜೆ ಪಿ ನಾಯಕರು.
ಹ್ಞೂ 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 ಚಂದ್ರ, ನಾನೊಂದು ಪ್ರಶ್ನೆ ಕೇಳ್ತೀನಿ ನಿಮಗೆ.
ಹಾಂ, ಇನ್ನೇನಾಗ್ತಿದೆ ನಮ್ಮ ಸಮಾಜದಲ್ಲಿ? ಇನ್ನೊಂದು ಇನ್ ಇನ್ನೇನಾಗ್ತಿದೆ ನಮ್ಮ ಸಮಾಜದಲ್ಲಿ?
ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ. ಈಗ ಸರ್ಕಾರದ ಒಂದು ಕಾರ್ಯಕ್ರಮ, ವಿರೋಧ ಪಕ್ಷದಲ್ಲಿ ನಾಯಕರಿದ್ದಾರೆ, ಇದ್ದಾಗ ಸರ್ಕಾರದ ಕಾರ್ಯಕ್ರಮ ಒಂದು ವಿಚಾರ ಒಂದು ಪಾಲಿಸಿ ಏನೋ ಒಂದು ಬಂದಾಗ ಅದನ್ನು ಟೀಕೆ ಮಾಡಿಬಿಟ್ರೆ ಅದು ಅವರಲ್ಲಿ ಆರ್ ಎಸ್ ಎಸ್ ಅನ್ನ ಹುಡುಕಿ ಇವ್ರು ಆರ್ ಎಸ್ ಎಸ್ ಆಗಿರೋ ಕಾರಣಕ್ಕೆ ಇದು ವಿರೋಧ ಮಾಡ್ತೀನಿ ಅಂತ ಕನ್ಸಿಡರ್ ಮಾಡ್ತೀರಾ?
ಹಾಂ
ವಿರೋಧ ಪಕ್ಷದವನಪ್ಪ ಅವನದೇನೋ ಒಂದು ಪಾಯಿಂಟ್ ಹೇಳ್ತೀನಿ, ಯಾಕೆ ಕನ್ಸಿಡರ್ ಮಾಡಲ್ಲ ನೀವು?
ನೋಡಿ, ಇವರು ಅಸಮ
ಸೊ ನಿಮ್ಮ ಪಾಲಿಸಿ ಕನ್ಸಿಡರ್ ಮಾಡಿ ಯಾರಾದರೂ ಟೀಕೆ ಮಾಡಿಬಿಟ್ರೆ ಅವನಿಗೊಂದು ಬ್ಯಾಂಡ್, ಒಂದು ಬ್ಯಾಡ್ಜು.
ಇವರು ಅಸಮಾನತೆ ವಿರುದ್ಧ, ಇವರು ಅಸಮಾನತೆ ವಿರುದ್ಧ ಇವರು only they want capitalist, they want only.
ಹ್ಞೂ ಹ್ಞೂ Fine fine. ಈಗ ನಾನು ನಾನು.